ಸುಕುಮಾರ್ ಅವ್ರಿಗೆ ಸರಿಯಾಗಿ ರಾಜಕೀಯವಾಗಿ ವೇದಿಕೆ ಸಿಗ್ತಾ ಇಲ್ವಾ ಅಂತ?
ಇಲ್ಲೂ ಕೂಡ ಅವಕಾಶ ವಂಚಿತನೇ ನಾನು. ಯಾಕಂದರೆ ಇಲ್ಲಿ ಏಳು ವರ್ಷ ಆಗಿದೆ ನನಗೆ, ಏಳು ಎಂಟು ಎಂಟು ವರ್ಷ ಆಯಿತು ಕಾಂಗ್ರೆಸ್ಸಿಗೆ ಬಂದು.
ಬಿಜೆಪಿ ಹಾಗೂ ಕಾಂಗ್ರೆಸ್ ಎರಡನ್ನೂ ಗಮನಿಸಿದ್ರೆ ಹೇಗಿದೆ, ಎರಡು ಪಕ್ಷಗಳಲ್ಲಿರುವಂತಹ ವ್ಯತ್ಯಾಸಗಳು ಹೇಗಿದೆ?
ಯಾವ್ದಾದ್ರು ಒಂದು ಜವಾಬ್ದಾರಿ ಇದ್ದರೆ ಯಾವುದೇ ಸಂಘಟನೆ ಮಾಡಲಿಕ್ಕೆ, ಒಂದು ಯಾವ್ದಾದ್ರು ಒಂದು ಪಕ್ಷ ಜವಾಬ್ದಾರಿ ವಹಿಸಿದಾಗ ನಮ್ಗೆ ಸಂಘಟನೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದು ಆ ಅವಕಾಶ ಬಿ ಜೆ ಪಿಲಿ ಇತ್ತು ನನಗೆ.
ಸುಕುಮಾರ್ ಅವರೇನಾದ್ರು ತಾಲೂಕ್ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸುವ ತಯಾರಿ ನಡೆಸಿದಾರಾ?
ಒಬ್ಬ ಆಕಾಂಕ್ಷಿನೇ, ತಾಲೂಕು ಪಂಚಾಯತಿ ಪಕ್ಷಕ್ಕೆ ನಂಗೆ ಕೊಟ್ಟರೆ ನಾನೊಬ್ಬ ನಿಲ್ಲಬೇಕು ಅನ್ನೋ ಆಕಾಂಕ್ಷಿ ಇದ್ದೀನಿ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಏನು ಮೇಗುಂದ ಹೋಬಳಿ ಕಾಂಗ್ರೆಸ್ನ ಅತ್ಯಂತ ಪ್ರಭಾವಿ ಮುಖಂಡರು ಹಾಗೆ ಮುಂದೆ ಬರುತ್ತಿರುವಂತಹ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಯ ಅತ್ಯಂತ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ ಶ್ರೀಯುತ ಸುಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸುಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ ಸುಕುಮಾರ್ ಅವರೇ?
ಆರಾಮಿದ್ದೀನಿ ಸರ್.
ಕಳೆದ ಒಂದು ಎರಡು ದಶಕ, ಒಂದು ಇಪ್ಪತ್ತು ವರ್ಷದಿಂದ ಏನು ರಾಜಕೀಯದಲ್ಲಿ ತೊಡಗಿಸಿಕೊಂಡಿರುವಂಥದ್ದು ಹೇಗಿದೆ? ಪ್ರಸ್ತುತ ನಿಮ್ಮ ಒಂದು ರಾಜಕೀಯ ಜೀವನ ಯಾವ ರೀತಿಯಾಗಿ ನಡೀತಾ ಇದೆ?
ಸಾಮಾನ್ಯ ನಾನೊಂದು ಎರಡು ಸಾವಿರದ ನಾಲ್ಕರಿಂದ ಈ ಪಕ್ಷ ಈ ಸಿಂಬಲ್ ಆಧಾರದ ಮೇಲೆ ಚುನಾವಣೆಗೆ ಒಂದು ಪಕ್ಷ ಗುರುತಿಸ್ಕೊಂಡು ಬಂದಿರೋಂಥದ್ದು. ಸಹಜವಾಗಿ ನಮಗೆ ಎಲ್ಲ ಏನೇನು ಬೇಕು ನಮ್ದು ಜನಗಳಿಗೆ, ಸಾಮಾನ್ಯವರಿಗೆ ನನ್ನ ಕೈಲಾದಂಥ ಒಂದು ಸಹಕಾರ ಮಾಡ್ತಾ ಇದು ಮಾಡ್ತಾ ನಾನು ಬಂದಿದ್ದೀನಿ. ಬಟ್ ಅವಕಾಶದಲ್ಲಿ ಬೇರೆ ಬೇರೆ ಈ ಚುನಾವಣೆ ನಿಲ್ಲೋದಂಥದ್ದಾಗಲಿ ಅಥವಾ ಬೇರೆ ಅವಕಾಶ ಪಕ್ಷದ ಮೇಯ್ನ್ ಇದರಲ್ಲಿ ನಮ್ಗೆ ಅವಕಾಶ ಸ್ವಲ್ಪ ಅವಕಾಶ ಕೊರತೆಯಲ್ಲಿ ಇದಾಗ್ತಾ ಬಂತು. ಬಟ್ ನಾವು ನಮ್ಮದೇ ಆಗಿದ್ದ ರೀತಿಯಲ್ಲಿ ನಮ್ಮ ಕೈಯಲ್ಲಾಗಿದ್ದಂಥ ಜನಗಳ ಸಾಮಾನ್ಯ ಜನರಿಗೆ ಒಂದು ಸಹಕಾರ ಮಾಡ್ತಾ ನಾವು ಬಂದಿದ್ದೀವಿ.
ಸುಕುಮಾರ್ ಅವರೇ, ನೀವು ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿದ್ದು ಬಿಜೆಪಿಯಿಂದ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡ್ತೀರಾ, ನಂತರ ಕಳೆದ ಕೆಲ ವರ್ಷಗಳ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರುವಂಥದ್ದು. ಈಗ ಬಿಜೆಪಿ ಹಾಗೂ ಕಾಂಗ್ರೆಸ್ ಎರಡನ್ನೂ ಗಮನಿಸಿದ್ರೆ ಹೇಗಿದೆ, ಎರಡು ಪಕ್ಷಗಳಲ್ಲಿರುವಂತಹ ವ್ಯತ್ಯಾಸಗಳು ಹೇಗಿದೆ ನಿಮಗೆ?
ನಾವು ಬಿ ಜೆ ಪಿಯಿಂದ ಬಂದಾಗ ಅವಾಗ ಏನಿತ್ತು ಅಂದರೆ, ಅವತ್ತು ಅವಾಗ ಬಿ ಜೆ ಪಿ ಇಲ್ಲಿ ಅಷ್ಟು ಬೆಳೆದಿರಲಿಲ್ಲ. ಭಾಳ ಭಾಳ ಪ್ರಥಮ ಹಂತದಲ್ಲಿ ಇಲ್ಲಿ ಒಂದು ಎರಡು ಮೂರು ಜನ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇದಾಗಿದ್ದರು. ಆ ಸಂದರ್ಭದಲ್ಲಿ ಹೆಚ್ಚಿನ ಜವಾಬ್ದಾರಿ ನಮಗೇ ಇರ್ತಿತ್ತು. ನಾವೇ ಜವಾಬ್ದಾರಿ, ನಾವು ಯುವಕರಾಗಿದ್ವಿ ಅವಾಗ. ಎಲ್ಲ ಮ ತಿರುಗಿ ಅಲ್ಲಿ ಇಲ್ಲಿ ತುಂಬ, ಯಾಕಂದರೆ ಯಾಕಂದರೆ ಹೇರೂರು ಭಾಗದಲ್ಲಿ ಸಾಮಾನ್ಯ ಒಳ್ಳೆ ಪ್ರಬಲವಾದ ಒಬ್ಬರ ಕೈಯಲ್ಲಿ ಜೆ ಡಿ ಎಸ್ ಇದ್ದಾಗ ಆ ರಾಜಕಾರಣ ಇತ್ತು. ಇಲ್ಲಿ ಯಾಕಂದರೆ ಒಬ್ಬ ಬ್ಯಾನರ್ ಕಟ್ಟೋದು ಒಂದು ಕಷ್ಟ ಸಂದರ್ಭದಲ್ಲಿ ನಾವಿಲ್ಲಿ ಬಿ ಜೆ ಪಿ ಸಂಘಟನೆ ಮಾಡಿದ್ದು. ಅದು ಸಂಘಟನೆ ನಮ್ಮದೇ ಜವಾಬ್ದಾರಿಯಿಂದ ನಾವು ಅದನ್ನು ಮಾಡ್ಕೊಳ್ತಾ ಚೆನ್ನಾಗಿ ಮಾಡ್ಕೊಳ್ತಾ ಬಂದಿದ್ವಿ. ಆ ನಂತರದಲ್ಲಿ ಆ ಸತಿ ನಮ್ಮ ನಾವು ಜಿ ಬಿ ಜೆ ಪಿ ಹೋದ ಸಂದರ್ಭದಲ್ಲಿ ಜೀವರಾಜ್ ಅವರು ಪ್ರಥಮದಲ್ಲಿ ನಾವು ಹೋದ ಸಂದರ್ಭದಲ್ಲಿ ಗೆದ್ದರು. ಆದರೂ ಇಲ್ಲಿ ಪಂಚಾಯತಿಲಿ ಬೇರೆ ಬೇರೆ ಥರದಲ್ಲಿ ನಮಗೆ ಸೀಟ್ ಮಾಡ್ಲಿಕ್ಕಾಗ್ತಿಲ್ಲ, ಮಾಡ್ಕೊಳ್ತಾ ಮಾಡ್ತಾ ಬರ್ತಿದ್ವಿ. ಅಲ್ಲಿ ಜವಾಬ್ದಾರಿ ನಮ್ಮದೇ ಆಗಿತ್ತು. ನಮ್ಗೆ ಜವಾಬ್ದಾರಿ ಕೊಟ್ಟಿದ್ದರು, ನಾವು ಅದನ್ನು ಅದೇ ಥರ ಕರ್ತವ್ಯ ನಿರು ನಿಭಾಯಿಸಿದ್ದು. ಬಟ್ ಕಾಂಗ್ರೆಸ್ಸಿಗೆ ನಾವು ಹೆಚ್ಚು ಕಡಿಮೆ ಒಂದು ಏಳು ಎಂಟು ಏಳರಿಂದ ಎಂಟು ವರ್ಷ ಆಯಿತು. ರಾಜೇಗೌಡರು ಫಸ್ಟು ಚುನಾವಣೆಯಲ್ಲಿ ಸೋತ ಸಂದರ್ಭದಲ್ಲಿ ನಾವು ಇರಲಿಲ್ಲ, ಅವರು ಗೆಲುವಿಲ್ಲ. ಆ ಚುನಾವಣೆಯಲ್ಲಿ ನಮ್ಮದೇ ಪ್ರಯತ್ನ ಇತ್ತು. ನಾವು ಆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ಬಂದಿದ್ದು. ಬಂದಲ್ಲಿಂದ ಪ್ರಾಮಾಣಿಕವಾಗಿ ನಾವಿಲ್ಲಿ ಕೆಲಸ ಮಾಡೋದು, ನಮ್ಮದೇನು ಜವಾಬ್ದಾರಿ ಏನು ಕೊಟ್ಟಿದ್ದೀರಿ ಅದನ್ನು ನಾವು ಜವಾಬ್ದಾರಿ ಕರ್ತವ್ಯ ನಿಲ್ಲಿಸಿ ರಾಜಕಾರಣ ಮಾಡ್ಕೊಳ್ತಾ ಬಂದಿದ್ದೀವಿ.
ಟೋಟಲಿ ಏನಾಗಿದೆ, ಅವಕಾಶ ಯಾವ್ದಾದ್ರು ಒಂದು ಜವಾಬ್ದಾರಿ ಇದ್ದರೆ ಯಾವುದೇ ಸಂಘಟನೆ ಮಾಡಲಿಕ್ಕೆ ಒಂದು ಯಾವ್ದಾದ್ರು ಒಂದು ಪಕ್ಷ ಜವಾಬ್ದಾರಿ ವಹಿಸಿದಾಗ ನಮ್ಗೆ ಸಂಘಟನೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದು ಆ ಅವಕಾಶ ಬಿ ಜೆ ಪಿಲಿ ಇತ್ತು ನನಗೆ.
ಓಕೆ
ಆ ಜವಾಬ್ದಾರಿ ಕೊಟ್ಟಿದ್ರು, ಅದನ್ನು ನಾವು ನಿಭಾಯಿಸ್ತಿದ್ವಿ.
ಸುಕುಮಾರ್ ಅವರೇ, ಎಲ್ಲೋ ಒಂದ್ ಕಡೆ ನೋಡ್ರಿ, ನೀವು ಕಾಂಗ್ರೆಸ್ಗೆ ಬಂದ ನಂತರ ಎಲ್ಲೋ ಒಂದ್ ಕಡೆ ಅವಕಾಶಗಳು ರಾಜಕೀಯವಾಗಿ ಕಡಿಮೆ ಆಗ್ತಾ ಇದೆ ಅಂತ ಅನ್ಸುತ್ತಾ ನಿಮ್ಗೆ?
ಯಾಕಂದರೆ ಅವಕಾಶಗಳು ಖಂಡಿತ ಕೊಟ್ಟಿಲ್ಲ ಅಂತ ಹೇಳ ಹೇಳೋದಿಲ್ಲ, ಸಂದರ್ಭದಲ್ಲಿ ಕೊಟ್ಟಿದೆ. ಬಟ್ ನಾವೇನು ಮಾಡೋದು, ನಾವು ಸ್ವಲ್ಪ ಮುಂದೆ ಹೋಗಲಿಲ್ಲ ಸ್ಟಾರ್ಟಿಂಗಲ್ಲಿ. ಆನಂತರ ನಾವೇನು ಮಾಡಿದ್ವಿ, ನಮ್ಮ ಈ ಭಾಗದಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವೇನಿತ್ತು ನಮ್ಮ ಜವಾಬ್ದಾರಿ, ನಾವು ಪಕ್ಷ ನಮ್ಮದು ಅಂತೇಳಿ ನಾವು ಮಾಡ್ಕೊಳ್ತಾ ಬಂದಿದ್ದೀವಿ. ಅವಕಾಶಗಳು ಖಂಡಿತ ನಮ್ಮ ನಂಬಿಕೆ ಇದೆ ನಾಯಕರ ಮೇಲೆ, ಕೊಡ್ತಾರೆ, ಅವಕಾಶ ಬಂದೇ ಬರುತ್ತೆ. ನಾವು ಇರಬೇಕಷ್ಟೇ, ಇದ್ದರೆ ಆಗುತ್ತೆ. ಸೀನಿಯರ್ಸು ಅಂತೆಲ್ಲ ಬಂದಾಗ ಬರುತ್ತೆ ಬರುತ್ತೆ ಈ ಪಕ್ಷದಲ್ಲಿ ಇದೆ. ಬಟ್ ಬಿ ಜೆ ಪಿಲಿ ಹಾಗೆ ಆಗ್ತಿರ್ಲಿಲ್ಲ, ಅವಕಾಶ ಇತ್ತು. ಬಟ್ ಇಲ್ಲಿ ಆ ಥರ ಇದೆ. ನಮ್ಗೆ ಸರ್ವಿಸ್ ಮಾಡ್ಲಿಕ್ಕೆ ಅವಕಾಶ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ನಾವು ಕೆಲಸ ಮಾಡ್ತೀವಿ.
ರಾಜಕೀಯ ಆಗಿರ್ಬೋದು ಅಥವಾ ಇನ್ನಿತರ ಯಾವುದೇ ಕ್ಷೇತ್ರಗಳಂತ ಬಂದಾಗ ಆ ಒಬ್ಬ ವ್ಯಕ್ತಿ ಆ ಕ್ಷೇತ್ರಕ್ಕೆ ಹೋಗ್ತಾರೆ ಅಂದ್ರೆ ಆ ಕ್ಷೇತ್ರದ ಬಗ್ಗೆ ತನ್ನದೇ ಆದ ಕನಸುಗಳನ್ನ ಇಟ್ಕೊಂಡಿರ್ತಾರೆ. ಹಾಗೆ ಸುಕುಮಾರ್ ಅವರು ರಾಜಕೀಯ ಜೀವನದಲ್ಲಿರುವಂಥದ್ದು, ರಾಜಕೀಯವಾಗಿ ಸುಕುಮಾರ್ ಅವರು ಏನ್ ಕನಸನ್ನ ಇಟ್ಕೊಂಡಿದ್ದಾರೆ?
ಹಂಡ್ರೆಡ್ ಪರ್ಸೆಂಟ್ ನೀವು ಹೇಳೋದು ಕರೆಕ್ಟ್. ಯಾರೇ ಆದರೂ ಯಾವುದೇ ಒಂದು ರಾಜಕಾರಣ ಮಾಡೋದಾಗಲಿ ಅಥವಾ ಯಾವುದೇ ಒಂದು ಉದ್ಯೋಗ ಮಾಡಿ ಯಾವುದೇ ಮಾಡಲಿ, ಯಾರಿಗೋ ಒಬ್ನಿಗೆ ಒಂದು ಏಮ್ ಇದ್ದೇ ಇರುತ್ತೆ. ಏಮ್ ಇಲ್ದೇ ಯಾರೂ ಕೂಡ ಏನಕ್ಕೂ ಹೋಗಲ್ಲ. ಬಟ್ ರಾಜಕೀಯವಾಗಿ ನಾವು ಹಾಗೆ ಸಾಮಾನ್ಯ ಜನರಿಗೊಂದು ಸರ್ವಿಸ್ ಮಾಡಬೇಕು, ಸರ್ವಿಸ್ ಮಾಡೋ ಮುಖಾಂತರ ನಾವು ಒಂದು ಗುರ್ಸ್ಕೊಳ್ಬೇಕು. ಮುಂದೆ ಏನಾದ್ರು ಒಂದು ಅವಕಾಶ ಸಿಕ್ಕಿದರೆ ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಏಮಿದೆ ನಮಗೆ ಆಗಬೇಕು ಮಾಡಬೇಕು ಅಂತ ಪಕ್ಷ. ಅದು ಅದೇ ರೀತಿ ಪಕ್ಷ ಸಂಘಟನೆಗೆ ಪಕ್ಷ ಅದರ ಜವಾಬ್ದಾರಿ ಕೊಟ್ಟರೂ ಕೂಡ ಸಂಘಟನೆ ವಿಚಾರದಲ್ಲೂ ನಾವು ಜವಾಬ್ದಾರಿ ಕೊಟ್ಟರು ಕರೆಕ್ಟಾಗಿ ನಿಭಾಯಿಸ್ತೀವಿ ಅಂತ ಶಕ್ತಿ ದೇವರು ನಮಗೆ ಕೊಟ್ಟಿದ್ದಾನೆ, ಮಾಡ್ತೀನಿ ಅಂತಿದೆ. ಪಕ್ಷ ಅವಕಾಶ ಕೊಟ್ಟಿದ್ದೇ ಆದರೆ ನಾವು ಏನು ಮಾಡಲಿಕ್ಕೂ ರೆಡಿ ಇದ್ದೀವಿ. ಜೊತೆಗೆ ತೀರಾ ಏನೂ ಅವಕಾಶ ಸಿಗಲಿಲ್ಲ ಮಾಡಲಿಲ್ಲ ಅಂದಾಗ ದೇವ್ರದಿಂದ ಏನೂ ತೊಂದರೆ ಇಲ್ಲ. ರಾಜಕಾರಣನೇ ಮಾಡಿ ಏನಾಗಬೇಕಂತಿಲ್ಲ, ರಾಜಕಾರಣ ಇಲ್ಲದೇನೂ ನಾವು ಸಾಮಾನ್ಯ ಜನರಿಗೆ ಸರ್ವಿಸ್ ಮಾಡ್ಬೋದು, ಮಾಡಲಿಕ್ಕೆ ಅವಕಾಶ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ ಸುಕುಮಾರ್ ಅವರೇ, ನಿಮ್ಮ ಒಂದು ರಾಜಕೀಯ ಜೀವನವನ್ನು ನೋಡಿದ್ರೆ ನೀವು ಹೆಚ್ಚಿನದಾಗಿ ಸರ್ವಿಸ್ನ ಮಾಡಿದ್ದೀರಾ, ಅದೇ ರೀತಿಯಾಗಿ ಎಲ್ಲರ ಜೊತೆ ಸ್ಪಂದನೆಯನ್ನ ಮಾಡ್ತೀರಾ, ಹಾಗೆ ಜೊತೆಗೆ ಆರ್ಥಿಕವಾಗಿಯೂ ಕೂಡ ಏನು ಸಮಸ್ಯೆ ಇಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಸುಕುಮಾರ್ ಅವ್ರಿಗೆ ಸರಿಯಾಗಿ ರಾಜಕೀಯವಾಗಿ ವೇದಿಕೆ ಸಿಗ್ತಾ ಇಲ್ವಾ ಅಂತ?
ಏನಂದರೆ ನಾವು ಈಗ ಬ ಬಿ ಜೆ ಪಿ ಇದ್ದ ಸಂದರ್ಭದಲ್ಲಿ ನನಗೆ ಒಂದು ಸ್ಟಾರ್ಟಿಂಗಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಬಂದ್ವಿ, ಚುನಾವಣೆ ಮಾಡಿದ್ವಿ. ನೆಕ್ಸ್ಟ್ ಅವಕಾಶ ನನಗೆ ಒಂದು ಹೋಬಳಿ ಯುವ ಮೋರ್ಚಾ ಅಧ್ಯಕ್ಷ ಅಂತ ಮಾಡಿದರು. ಒಳ್ಳೆಯ ಅವಕಾಶ ಇತ್ತು. ಅವಕಾಶ ಇದ್ದ ಸಂದರ್ಭದಲ್ಲಿ ಅದನ್ನು ನಾನು ಸಮರ್ಥವಾಗಿ ಬಳಸ್ಕೊಂಡು ಪಕ್ಷ ಸಂಘಟನೆಯಲ್ಲಿ ನಾವು ಕೆಲಸ ಮಾಡಿದ್ವಿ. ಹಾಗೆ ಇಲ್ಲೂ ಕೂಡ ಅವಕಾಶ ವಂಚಿತನೇ ನಾನು. ಯಾಕಂದರೆ ಇಲ್ಲಿ ಏಳು ವರ್ಷ ಆಗಿದೆ ನನಗೆ, ಏಳು ಎಂಟು ಎಂಟು ವರ್ಷ ಆಯಿತು ಕಾಂಗ್ರೆಸ್ಸಿಗೆ ಬಂದು.
ಇಲ್ಲೇನೋ ಜವಾಬ್ದಾರಿ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ನಾನು ನಿಭಾಯಿಸ್ತಿದ್ದೆ. ಆ ಶಕ್ತಿ ಯಾವಾಗಲೂ ಇತ್ತು, ಬಂದ ಸಂದರ್ಭದಲ್ಲೂ ಇತ್ತು, ಈಗಲೂ ಇತ್ತು. ಅವಕಾಶ ನಿರೀಕ್ಷೆಯಲ್ಲಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ನಾಯಕರ ಮೇಲೆ ನಮಗೆ ನಂಬಿಕೆ ಇದೆ, ಭರವಸೆಯನ್ನು ಕೊಟ್ಟಿದ್ದಾರೆ. ಸಂದರ್ಭದಲ್ಲಿ ಕೊಟ್ಟ ಸಂದರ್ಭದಲ್ಲಿ ಚೆನ್ನಾಗಿ ಕೆಲಸ ಮಾಡ್ತೀವಿ ಪಕ್ಷಕ್ಕೋಸ್ಕರ.
ಸುಕುಮಾರ್ ಅವರೇ, ನೀವೀಗ ಮಾತಾಡ್ತಾ ಹೇಳಿದ್ರಿ ಏನು ನಾಯಕರು ಭರವಸೆ ಕೊಟ್ಟಿದ್ದಾರೆ ಅನ್ನೋ ಪದವನ್ನು ಬಳಸಿದ್ರಿ. ನಮಗಿರೋ ಮಾಹಿತಿ ಪ್ರಕಾರ ಸುಕುಮಾರ್ ಅವರಿಗೆ ತಾಲೂಕು ಪಂಚಾಯತಿ ಟಿಕೆಟ್ ಕೊಡುವ ಭರವಸೆಯನ್ನು ನೀಡಿದ್ದಾರೆ ಅನ್ನೋ ಮಾತಿದೆ. ಹೌದಾ? ಸುಕುಮಾರ್ ಅವರೇನಾದ್ರು ತಾಲೂಕು ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸುವ ತಯಾರಿ ನಡೆಸಿದಾರಾ?
ಆ್ಯಕ್ಚುಲಿ ನಾವು ಅವಕಾಶ ಇಲ್ಲಿ ಸಂದರ್ಭದಲ್ಲಿ ನಾನು ನಾನೊಬ್ಬ ಆಕಾಂಕ್ಷಿನೇ. ತಾಲೂಕು ಪಂಚಾಯತಿ ಪಕ್ಷಕ್ಕೆ ನನಗೆ ಕೊಟ್ಟರೆ ನಾನೊಬ್ಬ ನಿಲ್ಲಬೇಕನ್ನೋ ಆಕಾಂಕ್ಷಿ ಇದ್ದೀನಿ. ನಾಯಕರು ಆ ಸಂದರ್ಭದಲ್ಲಿ, ಈ ಚುನಾವಣೆ ಸಂದರ್ಭದಲ್ಲಿ ನಮಗೂ ಕೂಡ ನಾವೇನಾದರೂ ಪಕ್ಷದ ಮೇಲೆ ವಿರೋಧ ಅಥವಾ ನಮ್ಮ ಶಾಸಕರ ಮೇಲೆ ವಿರೋಧ ಅಂತ ನಾವಾಗಿರಲಿಲ್ಲ. ಬಟ್ ನಮಗೂ ಅಷ್ಟೇ, ನಾವು ಇಷ್ಟು ವರ್ಷ ಬಂದಾಗ ನಮಗೇನು ಗುರುತಿಸಲಿಲ್ಲ ಪಕ್ಷ ಅಂತ ಇದ್ದಾಗ ಸ್ವಲ್ಪ ನಾವು ಹಿಂದೆ ಸರಿದಿದ್ವಿ. ಬಟ್ ಆ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಮಾತಾಡಿಸಿ ಇದು ಮಾಡಿ ಸಮಾಧಾನ ಮಾಡಿದ್ದಾರೆ. ನಮ್ಗೆ ಅವಕಾಶ ಸಿಗ್ಬೋದಂತ ಭರವಸೆಯಲ್ಲಿ ಇದ್ದೀವಿ.
ಅಂದ್ರೆ ಸುಕುಮಾರ್ ಅವರೇ ಅಂದ್ರೆ ಸುಕುಮಾರ್ ಅವರಿಗೆ ತಾಲೂಕು ಪಂಚಾಯತಿ ಟಿಕೆಟ್ ಕೊಡುವ ಭರವಸೆ ಕೊಟ್ಟಿದ್ರಾಗಾರ ಆ ಸಂದರ್ಭದಲ್ಲಿ?
ಸಂದರ್ಭದಲ್ಲಿ ಹೇಳಿದ್ದಾರೆ, ಖಂಡಿತ ನಿನಗೆ ಮುಂದಿನ ಸಂದರ್ಭದಲ್ಲಿ ಅವಕಾಶ ಒದಗಿಸ್ಕೊಡ್ತೀವಿ, ಯಾಕಂದ್ರೆ ನಿನಗೆ ಹೌದು ನಮ್ಮ ಹತ್ರ ಶಾಸಕರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಯಾರು ಶಾಸಕರು ಕೊಟ್ಟಿರೋದಾ? ಅಲ್ಲ, ಶಾಸಕರು ಕೊಟ್ಟಿರೋ ಎಲ್ಲ ಮಾತುಗಳನ್ನ ಈಡೇರಿಸಿಲ್ಲ ಶೃಂಗೇರಿ ಕ್ಷೇತ್ರದಲ್ಲಿ. ನಾಯಕರುಗಳಿಗೆ ಕೇವಲ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಭರವಸೆಗಳನ್ನ ಕೊಡ್ತಾರೆ, ಆ ಭರವಸೆಗಳನ್ನ ಚುನಾವಣೆ ಮುಗಿದ ಮೇಲೆ ಈಡೇರಿಸಲ್ಲ ಅನ್ನೋ ಒಂದು ಮಾತಿದೆಯಲ್ಲ, ಶಾಸಕರ ಮೇಲೆ ಇರುವಂತ ಗಂಭೀರ ಆರೋಪನೇ ಇದು ನಿಮ್ಮ ನಾಯಕರದ್ದು.
ಹಾಗೇನು ಆಗಲಿಕ್ಕಿಲ್ಲ, ಯಾಕಂದರೆ ಎಲ್ಲೆಲ್ರಿಗೂ ಹೇಳಿದ ಭರವಸೆ ಎಲ್ಲ ಈಡೇರಿಸ್ಲಿಕ್ಕೆ ಆಗಲ್ಲ ಎಲ್ಲ ಸಂದರ್ಭದಲ್ಲಿ. ಬಟ್ ಈ ಸತಿ ನಮಗೆ ನಂಬಿಕೆ ಇದೆ, ಯಾಕಂದರೆ ರಾಜಕಾರಣದಲ್ಲಿ ಒಬ್ಬರು ಬಂದಾಗ ಒಬ್ಬರನ್ನ ಗುರುತಿಸ್ಬೇಕು. ಯಾಕಂದರೆ ಈ ಸತಿ ಬೇರೆ ಯಾವುದೇ ಸ್ಥಳೀಯವಾಗಿ ಬೇರೆ ಬೇರೆ ಸ್ಥಾನೀಯ ಇದು ಕಮಿಟಿ ಗಿಮಿಟಿ ಇದಕ್ಕೆ ಹಾಕಲಿಕ್ಕೆ ಅವಕಾಶ ನಮಗೆ ಮಾಡ್ಬೋದಿತ್ತು, ಮಾಡಲಿಲ್ಲ. ಬಟ್ ಈ ಸಂದರ್ಭದಲ್ಲಿ ಗುರುತಿಸ್ತಾರೆ ಅಂತ ನಂಬಿಕೆ ನನಗಿದೆ. ಹಂಡ್ರೆಡ್ ಪರ್ಸೆಂಟ್ ಈ ಬಡವರ ಭರವಸೆ ಈಡೇರಿಸ್ತಾರೆ.
ಸುಕುಮಾರ್ ಅವರೇ, ಈಗ ನೀವು ಹೇಳಿದ್ರಿ ತಾಲೂಕು ಪಂಚಾಯತಿ ಟಿಕೆಟ್ ಕೊಡುವ ಭರವಸೆಯನ್ನು ಕೊಟ್ಟಿರೋ ಮಾತನ್ನ ಹೇಳಿದ್ರಿ. ಈಗ ನೀವು ತಾಲೂಕು ಪಂಚಾಯತ್ ಚುನಾವಣೆ ಸ್ಪರ್ಧೆ ಮಾಡ್ಬೇಕಂದ್ರೆ ಈಗ ಇಲ್ಲಿಗೆ ಅದರದ್ದಾದ ಕೆಟಗರಿ ಬರಬೇಕು, ಆಗ ನಿಮ್ಗೆ ಅವಕಾಶ ಸಿಗತ್ತೆ. ಅಕಸ್ಮಾತ್ ನಿಮಗೆ ಈ ಒಂದು ತಾಲೂಕು ಪಂಚಾಯತ್ ಚುನಾವಣೆಯನ್ನು ಮುಂದಿನ ದಿನಗಳಲ್ಲಿ ಬರ್ತಾ ಇದೆ, ಇದರಲ್ಲಿ ನಿಮಗೆ ಕೆಟಗರಿ ಬರದೆ ನಿಮ್ಗೆ ಇಲ್ಲಿ ಅವಕಾಶ ಸಿಕ್ಕಿಲ್ಲ ಅಂದ್ರೆ ನಿಮ್ಮ ನಿಲುವೇನಾಗಿರುತ್ತೆ?
ಹಂಡ್ರೆಡ್ ಪರ್ಸೆಂಟ್ ನನಗೆ ನಂಬಿಕೆ ಇದೆ, ಈ ಸತಿ ಕೆಟಗರಿ ಬರ್ಬೋದು, ನಮಗೊಂದು ಅವಕಾಶ ಕೊಡಿಸ್ತಾರೆ ಅಂತಿದೆ. ಅವಕಾಶ ಕೊಟ್ಟರೆ ಒಳ್ಳೆ ರೀತಿಲಿ ಒಂದು ನಮಗೆ ಸ ಯಾಕಂದರೆ ನಮ್ಗೆ ಇದುವರೆಗೂ ಇಷ್ಟು ವರ್ಷ ರಾಜಕಾರಣದಲ್ಲಿ ನಮಗೆ ನಾನು ಹಾಗೆ ಏನೂ ಅಧಿಕಾರ ಇಲ್ಲದೇ ಸರ್ವಿಸ್ ಮಾಡಿದ್ದೀನಿ ಜನಗಳಿಗೆ. ಒಂದಿಷ್ಟು ಸರ್ವಿಸ್ ನಮ್ಮ ಕೈಲಾಗಿದ್ದು ನಾವು ಸರ್ವಿಸ್ ಮಾಡಿದ್ದೀವಿ. ಯಾವುದು ಒಳ್ಳೇದು ಮಾಡಲಿಕ್ಕಾಗ್ದಿದ್ರು ಕೆಟ್ಟದಂತೂ ಬಯಸಿಲ್ಲ, ಎಲ್ಲರನ್ನೂ ಒಳ್ಳೆಯ ಥರದಲ್ಲೇ ಇದು ಮಾಡಿಕೊಂಡು ನಾವು ಮಾಡ್ಕೊಂಡು ಹೋಗಿದ್ದೀವಿ. ತೀರಾ ಅವಕಾಶ ನಮ್ಗೆ ಆಗಲೇ ಇಲ್ಲ ಅಂತ ಹೇಳಿದ್ರೆ ಏನು ಮಾಡಲಿಕ್ಕಾಗುತ್ತೆ, ಏನು ತೊಂದರೆ ಇಲ್ಲ ನಮಗೆ. ರಾಜಕಾರಣನೇ ಮಾಡಿ ರಾಜಕಾರಣ ಮಾಡಿ ಏನು ಆಗಬೇಕಾಗಿಲ್ಲ.
ಅಂದ್ರೆ ಈಗ ಈಗ ನಿಮ್ಮದೇ ಆದ ಸರ್ಕಾರ ಇದೆ, ನಿಮ್ಮದೇ ಆದ ಶಾಸಕರಿದ್ದಾರೆ. ಇಂತಹ ಸಂದರ್ಭದಲ್ಲಿ ಕೆಟಗರಿ ತರುವುದೇನು ಕಷ್ಟದ ವಿಚಾರ ಅಲ್ಲ. ಶಾಸಕರ ಮಾತು ಕೂಡ ಮೇಲಿನ ಲೆವೆಲಲ್ಲಿ ನಡೆಯುತ್ತೆ, ಅದರಲ್ಲಿ ಎಲ್ಲರಿಗೂ ಗೊತ್ತಿರುವಂತ ಸತ್ಯನೇ. ಅಕಸ್ಮಾತ್ ಶಾಸಕರು ಈ ಒಂದು ಏನು ತಾಲೂಕು ಪಂಚಾಯತ್ ಕ್ಷೇತ್ರಕ್ಕೆ ಜ ನಿಮಗೆ ಬೇಕಾದ ಕೆಟಗರಿ ತರದೇ ಇದ್ರೆ ನಿಮ್ಮ ನಿಲುವೇನಾಗಿರುತ್ತೆ?
ಯಾಕಂದರೆ ಒಳ್ಳೆಯ ಕ್ವಶನ್ನೇ ಕೇಳಿದ್ರಿ. ಯಾಕಂದರೆ ನಾವು ನಿರೀಕ್ಷೆಯಲ್ಲಿ ಇದ್ದೇನೆ. ಅಕಸ್ಮಾತ್ ಆಗಲಿಲ್ಲ ಅಂದರೆ ದೇವ್ರ ದಯೆಯಿಂದ ಏನೂ ತೊಂದರೆ ಇಲ್ಲ. ಒಳ್ಳೆಯ ಅವಕಾಶ ಕೊಟ್ಟರೆ ಕೆಲಸ ಮಾಡೋದು, ಇಲ್ಲಾಂದರೆ ರಾಜಕಾರಣನೇ ಜೀವನ ಆಗಲ್ಲ. ಬಟ್ ಈ ಅವಕಾಶ ಸಿಕ್ಕಿದ್ರೆ ನಮಗೆ ಒಂದು ಸರ್ವಿಸ್ ಮಾಡಲಿಕ್ಕೆ ಜನಗಳಿಗೆ ಸಾಮಾನ್ಯವಾಗಿ ತುಂಬ ಈ ಭಾಗದಲ್ಲಿ ತುಂಬ ಸಮಸ್ಯೆಗಳಿದ್ದಾವೆ. ಯಾಕಂದರೆ ನಾವು ಸುಮಾರು ಸಂದರ್ಭದಲ್ಲಿ ಚುನಾವಣಾ ಸಂದರ್ಭದಲ್ಲಿ ಹೋದಾಗೆಲ್ಲ ನಾವು ಒಂದು ಸಾಮಾನ್ಯ ಸೈಟ್ ಇರ್ಬೋದು, ಸೈಟ್ ಕೊಡ್ತೀವಿ ಅಂತ ಹೇಳಿದ್ದೀವಿ. ಮನೆಗೆ ತುಂಬ ಎಲ್ಲ ಕಡೆ ಹೋದಾಗ ನಮ್ಮ ಮೇಯ್ನ್ ನಮಗೆ ಆ ಸಮಸ್ಯೆನೇ ಅದಿರುವಂಥದ್ದು. ಏನಾದ್ರು ಇದು ಅವಕಾಶ ಕೊಟ್ಟರೆ ಅದೆಲ್ಲ ಮಾಡ್ಲಿಕ್ಕೆ ಆಗುತ್ತಲ್ಲ, ಒಂದು ಸರ್ವಿಸ್ ಮಾಡೋಕೆ ನಾವು ಕೊಟ್ಟ ಭರವಸೆನ ಈಡೇರಿಸ್ಬೋದು ಅನ್ನೋ ಒಂದು ಆಶಾ ಭಾವನೆಯಲ್ಲಿ ನಾನಿದ್ದೀನಿ. ನನಗಂತೂ ನಂಬಿಕೆ ಇದೆ, ಆಗುತ್ತೆ, ಒಳ್ಳೇದಾಗುತ್ತೆ ಅಂತ ನಂಬಿಕೆ.
ಸುಕುಮಾರ್ ಅವರೇ, ಈಗ ಚುನಾವಣೆಗೆ ನಿಲ್ಲುವ ಸಂದರ್ಭ ಆಗಿರ್ಬೋದು ಅಥವಾ ಅದಕ್ಕೆ ಹಿಂದಿನ ಸಂದರ್ಭದಲ್ಲಿ ಚುನಾವಣೆ ನಿಂತ ಮೇಲೆ ಬೇರೆ ವಿಚಾರ, ಆ ನಮ್ಮದೇ ಆದ ಕೆಲವೊಂದು ಕೆಲಸ ಒಂದು ಇದಿರುತ್ತೆ, ಯೋಚನೆಗಳಿರ್ತವೆ. ನಾನು ಚುನಾವಣೆ ಒಂದು ಜನಪ್ರತಿನಿಧಿ ಆದರೆ ಈ ರೀತಿ ಕೆಲಸ ಮಾಡ್ಬೋದು, ಈ ರೀತಿ ಅಭಿವೃದ್ಧಿ ಕೆಲಸ ಮಾಡ್ಬೋದು, ಅವ್ರದ್ದೇ ಆದ ಒಂದು ಯೋಚನೆಗಳಿರುತ್ತೆ. ಹಾಗೆ ಸುಕುಮಾರ್ ಅವರಿಗೆ ಚುನಾಯಿತ ಜನಪ್ರತಿನಿಧಿ ಆಗಲು ಅವಕಾಶ ಸಿಕ್ಕರೆ ಏನ್ ಕನಸಿದೆ?
ನನಗೆ ಮೊದಲನೇದಾಗಿ ನಾನೀಗ ಮುಂಚೆನೇ ಹೇಳಿದೆ ನಿಮಗೆ, ನಾವು ತುಂಬ ಸತಿ ನಾವೇ ಪರ್ಸ್ನಲ್ಲಾಗಿ ಮನೆ ಮನೆ ಕ್ಯಾನ್ವಸಿಗೆ ಹೋಗಿದ್ದೀವಿ. ನನಗನ್ಸುತ್ತೆ, ನನಗೆ ಮೇಯ್ನ್ ಇಲ್ಲಿ ಸಮಸ್ಯೆ ಕಾಣ್ತಿರೋದು ಇಲ್ಲಿ ಸಾಮಾನ್ಯ ಜನರಿಗೆ ಸೈಟ್ಗಳು ಸಿಗ್ತಾಯಿಲ್ಲ, ನಿವೇಶನ ನಿವೇಶನ ಕೊರತಿದೆ.
ಓಕೆ. ಹಾಂ
ನನ್ನ ಪ್ರಥಮ ಆದ್ಯತೆ, ನನಗೆ ಅವಕಾಶ ಆದರೆ ನಾನು ಫಸ್ಟ್ ಪ್ರಥಮ ಆದ್ಯತೆ ಕೊಡೋದು ನಿವೇಶನ ಇಲ್ಲದವರಿಗೆ ಒಂದು ನಿವೇಶನ ಮಾಡಿಸ್ಬೇಕಂತ.
ಹಾಂ
ಯಾಕಂದರೆ ಅದು ತುಂಬ ಸತಿ ನನಗೆ ಆ ಮನಸ್ಸಲ್ಲಿ ನಮಗೆ ಆ ಕೊರಗು ಇದೆ, ಆಗಲಿಲ್ಲ ಅಂದರೆ. ಮತ್ತು ಆಗಕ್ಕೆ ನಾವೇನು ಕಾರಣ, ನಾವು ಪ್ರಯತ್ನ ಪಟ್ಟಿದ್ದೀವಿ. ನಮಗೆ ಬೇರೆ ಥರ ಪ್ರತಿನಿಧಿ ಆಗಲಿ ಪ್ರತಿನಿಧಿ ಆಗದಲೇ ಇರಲಿ, ಬಟ್ ನಾವು ಒಂದು ಎಮ್ ಎಲ್ ಎ ಜೊತೆಗೆ ಆತ್ಮೀಯತೆಯಾಗಿದ್ದು ನಾವು ಅದನ್ನು ಪ್ರಯತ್ನ ಪಟ್ಟಿದ್ದೀವಿ. ಕಾನೂನು ತೊಡಕು ಕೆಲವು ಇದ್ದಾವೆ. ಅದು ಈ ಸರ್ತಿ ಒಂದು ಹಂತದಲ್ಲಿ ರವಿಗೌಡರು ನಾವೆಲ್ಲ ಕೂಡು ಮಾತಾಡಿದಾಗ ಒಂದು ಒಂದು ಭರವಸೆ ಆಗಿದೆ, ಆಗ್ಬೋದು ಅಂತ ಒಂದು ನಿರೀಕ್ಷೆಯಲ್ಲಿದ್ದೀವಿ. ಅದನ್ನು ನಾವು ಇನ್ನೂ ಮುಂದುವರಿಸ್ತೀವಿ. ಹಾಗೆಯೇ ಇಲ್ಲಿ ಸುತ್ತಮುತ್ತ ಮೇಯ್ನ್ ಸಮಸ್ಯೆ ಇರೋದು ಸೆಕ್ಷನ್ ಫೋರ್ ಸಮಸ್ಯೆ ಇದೆ. ಫೋರ್ ನೋಟಿಫಿಕೇಷನ್ ಆಗಿರುವಂಥದ್ದು.
ಹ್ಮ್
ನೆಕ್ಸ್ಟ್ ಈಗ ಸೆವೆಂಟೀನಿಗೆ ಆಗ್ತಿದೆ. ನಮಗೆ ಸಾಮಾಜಿಕ ಜನರಿಗೆ ಇದ್ರ ಬಗ್ಗೆ ಒಂದು ಅರಿವು ಮೂಡಿಸಿ, ಇದ್ರ ಬಗ್ಗೆ ಕೆಲವ್ರಿಗೆ ಗೊತ್ತೇ ಇಲ್ಲ. ಇದುವರೆಗೂ ಸಾಮಾನ್ಯವಾಗಿ ಸೆಕ್ಷನ್ ಫೋರ್ ಬಗ್ಗೆ ಸಮಸ್ಯೆ ಕೆಲವ್ರಿಗೆ ಇನ್ನೂ ಅರ್ಥ ಆಗಿಲ್ಲ, ಏನಾಗುತ್ತೆ ಅಂತ. ಸುಮ್ಮನೆ ಕೂತ್ಕೊಂಡಿದ್ದಾರೆ, ಒಂದು ಅರ್ಜಿ ಹಾಕಿಲ್ಲ.
ಹ್ಮ್
ನಮ್ಮದು ಬೇ ಇಷ್ಟು ವರ್ಷದಿಂದ ನಾನು ಮಾಡ್ಕೊಂಡು ಬಂದೀನಿ ಈ ಭೂಮಿನ, ನಮಗೆ ಮಾಡಬೇಕು. ಕೆಲವು ಎಷ್ಟೋ ಜನ ರಿಕಾರ್ಡು ಮಾಡಿದಂಥದ್ದು ಕೂಡ ಸೆಕ್ಷನ್ ಫೋರ್ ಆಗಿದೆ, ಇಂಥ ವ್ಯತ್ಯಾಸ ಆಗಿದೆ. ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಒಂದು ಅರಿವು ಮೂಡಿಸಿ ಅದಕ್ಕೆ ಸಹಕಾರ ಅಂತ ಮಾಡಬೇಕು. ಹಾಗೆ ನೈಂಟಿ ಫೋರ್ ಸಿ ಆಗಿರ್ಬೋದು ಅಥವಾ ಫಿಫ್ಟಿ ತ್ರೀ ಬ್ಯಾಲೆನ್ಸ್ ಇದೆ, ಫಿಫ್ಟಿ ಇದೆ, ಇದ್ರ ಬಗ್ಗೆ ಗಮನ ತಂದು ಅವರಿಗೂ ಕೂಡ ಅರಿವು ಮೂಡಿಸಿ ಕೆಲಸ ಮಾಡಿಸ್ಬೇಕಂತ ಮನಸ್ಸಿದೆ. ಹಿಂದೆನೂ ಕೂಡ ನಾವು ಯಾವುದೇ ಇದರಲ್ಲೂ ಅವಕಾಶ ಇದ್ದರೂ ಸಹ ಫಿಫ್ಟಿ ತ್ರೀದು ತುಂಬ ಜನ ಸಾಗುವಳಿ ಚೀಟಿ ಕೊಡೋದ್ರಲ್ಲಿ ನಾವು ಕೆಲಸ ಮಾಡಿದ್ದೀನಿ.
ಹ್ಮ್
ನೈಂಟಿ ಫೋರ್ ಸಿ ಕೊಡಿಸೋ ವಿಚಾರ ಇರ್ಬೋದು, ನಮ್ಮ ಹಸಿರು ಗ್ರಾಮದಲ್ಲಾಗಿರ್ಬೋದು ಅಥವಾ ಇಲ್ಲಿ ದೇವಗೋಡ ಗ್ರಾಮ, ಹೇರೂರು ಗ್ರಾಮ, ಇಲ್ಲೆಲ್ಲ ನಮ್ಮ ನಮಗೆ ನಮ್ಮ ಹತ್ರ ಯಾರು ಬಂದಿದ್ದಾರೆ ಅವರಿಗೆಲ್ಲ ನಾವು ಆ ಥರ ಸಹಕಾರನ ಮಾಡ್ತಾ ಬಂದಿದ್ದೀವಿ. ಅದು ಮೇಯ್ನ್ ನಮಗೆ ಅದೆಲ್ಲ ಇದೆ. ಜೊತೆಗೆ ಮತ್ತೆ ಇನ್ನುಳಿದ ಹಾಗೆ ಸ್ಥಳೀಯವಾಗಿ ರಸ್ತೆ ಇರ್ಬೋದು ಇರ್ಬೋದು. ಹಿಂದೆ ನಾನು ಇರೋ ಸಂದರ್ಭದಲ್ಲಿ ಸುಮಾರು ಲಿಂಕೇ ಇರಲಿಲ್ಲ ನಮಗೆ. ಕಟ್ಟೆಗದ್ದೆ ಹೇರೂರಿಂದ ಕುಕ್ಕೋಡಿಗೆ, ಈ ಕುಂಬಾರಕೋಡಿಗೆ ಹೋಗೋ ರಸ್ತೆ ಲಿಂಕೇ ಇರಲಿಲ್ಲ, ಬಾಗ ರಸ್ತೆನೇ ಇರಲಿಲ್ಲ. ಅದರಲ್ಲಿ ಅಲ್ಲಿಗೆ ಕನ್ವಿನ್ಸ್ ಮಾಡಿ ಸಾಮಾನ್ಯ ಜನರ ಕೆಲವ್ರ ಹತ್ರ ಭೂಮಿ ಬಿಡಿಸಿ ಮಾಡಿ ಕನ್ವಿನ್ಸ್ ಮಾಡಿ ಲಿಂಕ್ ರಸ್ತೆ ಮಾಡಿದೆ. ಅದನ್ನು ಈ ಈ ಸತಿ ನಮ್ಮ ರಾಜೇಗೌಡರ ಕಾಲದಲ್ಲೇ ಕಾಂಕ್ರೀಟ್ ಆಯಿತು. ಹಾಗೆ ನಿಡುವಾನೆ ರಸ್ತೆ ಇರ್ಬೋದು. ನಿಡುವಾನೆ ರಸ್ತೆಯಲ್ಲಿ ಅಲ್ಲಿ ನಮ್ಮ ಗುರು ಹೆಬ್ಬಾರು ಜಾಗದಲ್ಲಿ ಒಂದು ಅಲ್ಲಿ ಗೇಟಿಗೆ ಒಂದು ಹತ್ತು ರೂಪಾಯಿ ದುಡ್ಡು ಕೊಡಿ. ಯಾಕಂದರೆ ನಾವು ಹಿಂದಿಂದನೂ ನಾವಲ್ಲಿ ಗೊಬ್ಬರ ಗಿಬ್ಬರ ಎಲ್ಲ ಹೊಡಿತಾಯಿದ್ವಿ, ಆ ಕಡೆಯಿಂದ ಗೊಬ್ಬರ ತಗೊಳ್ತಿದ್ವಿ ನಮ್ಮ ಮನೆಗೆ, ನಾನೇ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಿದ್ದೆ. ಆ ಸಂದರ್ಭ ನಂಗೆ ಅದು ಕಷ್ಟ ನಂಗೆ ಅವತ್ತೇ ಗೊತ್ತಿತ್ತು, ಇದು ಯಾವತ್ತಾದ್ರು ನಮ್ಗೆ ಅವಕಾಶ ಸಿಕ್ಕಿದರೆ ಇದೊಂದು ರಸ್ತೆಯನ್ನು ಕನ್ವಿನ್ಸ್ ಮಾಡಿ ಬಿಡಿಸ್ಕೊಡ್ಬೇಕು, ಯಾಕೆ ಜನರಿಗೆ ಇಷ್ಟು ಜನ ತುಂಬ ಸುಂಕದ ಗದ್ದೆ ಇರ್ಬೋದು, ನಿಡುವಾನೆ ತುಂಬ ಜನಸಂಖ್ಯೆ ಇರುವಂಥ ಏರಿಯಾ. ಆ ವಿಚಾರಕ್ಕೂ ಅಷ್ಟೇ ನಾನು ಕಾಂಟ್ರಾಕ್ಟ್ ಮಾಡ್ತಿದ್ದೆ. ಅವರು ಶಾಸಕ ಜೀವರಾಜ್ ಹತ್ರ ಹೇಳಿ ನಾನು ದುಡ್ಡು ಇಡಿಸಿ ಅದಕ್ಕೆ ಆ ಜಾಗಕ್ಕೆ. ಅಲ್ಲಿ ಮತ್ತೆ ಒಬ್ಬರು ಶೆಟ್ರದ್ದು ಒಂದು ಜಾಗ ನನಗೆ ಬೇಲಿ ಮಾಡಬೇಕಾದ ಸಂದರ್ಭ ಇತ್ತು. ಅವ್ರಿಗೆ ನಾನೇ ನನ್ನ ಪರ್ಸ್ನಲ್ ನಾನು ದುಡ್ಡು ಕೊಟ್ಟು ಮಾಡಿ ಆ ರಸ್ತೆಯನ್ನು ಅಭಿವೃದ್ಧಿ ಮಾಡೋದು. ಲಿಂಕೇ ಇರಲಿಲ್ಲ ಅವಾಗ. ಒಂದು ಪೇಮೆಂಟ್ ಒಂದು ಲೋಡ್ ಟ್ಯಾಕ್ಟ್ರ್ ಹೋದರೆ ಹತ್ತು ರೂಪಾಯಿ ಕೊಟ್ಟು ಹೋಗ್ಬೇಕಾದ ಸಂದರ್ಭ ಇತ್ತು. ಅದನ್ನು ಕನ್ವಿನ್ಸ್ ಮಾಡಿ ಬಿಡಿಸೋದ್ರಲ್ಲೂ ನನ್ನ ಪಾತ್ರ ಜಾಸ್ತಿ, ತುಂಬ ಪಾತ್ರ ವಹಿಸಿ ಅದನ್ನು ಮಾಡಿದ್ದೀನಿ. ಹೀಗೆ ಅವಕಾಶ ಸಿಕ್ಕಿದರೆ ಖಂಡಿತ ಒಳ್ಳೆಯ ಕೆಲಸ ಮಾಡ್ಬೇಕು. ಯಾಕಂದ್ರೆ ಇದುವರೆಗೂ ಇಪ್ಪತ್ತು ವರ್ಷ ಅವಕಾಶ ಸಿಕ್ಕಿಲ್ಲ, ಏನು ಬೇರೆ ಥರದಲ್ಲಿ ಇಲ್ಲದೇ ನಾವು ಕೆಲಸ ಮಾಡಿದ್ದೀವಿ. ಇನ್ನು ಯಾವ ಇಂಥ ಒಂದು ಆದರೆ ಹೆಚ್ಚು ಕೆಲಸ ಮಾಡಲಿಕ್ಕೆ ಅವಕಾಶ ಆಗುತ್ತೆ.
ಸುಕುಮಾರ್ ಅವರೇ, ಈಗ ರಾಜಕೀಯ ಜೀವನ ಅಂತ ಬಂದಾಗ ಅವರವ್ರಿಗೆ ಗುರುಗಳಂತ ಒಬ್ರು ಇರ್ತಾರೆ, ಅಥವಾ ಅವರಿಗೆ ಯಾರೊಬ್ರು ಇನ್ಸ್ಪಿರೇಷನ್ ಅಂತ ಹೀಗೆಲ್ಲ ಇರ್ತಾರೆ. ಹಾಗೆ ಸುಕುಮಾರ್ ಅವರಿಗೆ ರಾಜಕೀಯ ಗುರು ಯಾರು?
ನಾನು ರಾಜಕಾರಣ ಬರೋಷ್ಟು ನನಗೆ ಗುರುನೇ ಇಲ್ಲ. ನಾವು ಕಾಲೇಜ್ ಬಿಟ್ಟ ಸಂದರ್ಭದಲ್ಲಿ ತಂದೆಯವರು ರಾಜಕೀಯವಾಗಿ ಸಾಮಾನ್ಯ ನಿವೃತ್ತಿ ಹೊಂದಾಗೆ ನಮ್ಮ ತಂದೆಯವರಿದ್ದರು. ಜೆ ಡಿ ಎಸ್ಸಿನ ಭಾಳ ಅವರು ಇವತ್ತಿಗೂ ಕೂಡ ಜೆ ಡಿ ಎಸ್ ಮೇಲೆ ಭಾಳ ಒಲವು ಇರುವಂಥ ಮನುಷ್ಯರು ಅವರು. ಅವ್ರಿಗೇನು ರಾಜಕಾರಣ ಭಾಳ ಇಂಟ್ರೆಸ್ಟ್ ಇಲ್ಲ, ನನಗೂ ಏನು ರಾಜಕೀಯ ಮಾಡುವಂತೇನು ಇದು ಮಾಡ್ತಿರ್ಲಿಲ್ಲ. ಬಟ್ ಆ ಸಂದರ್ಭದಲ್ಲಿ ನಾವು ಬಂದಾಗ ಗುರು ಅಂತ ಏನಿಲ್ಲ, ನಾವೇ ಬಂದು ಆ್ಯಕ್ಚುಲಿ ಫಸ್ಟ್ ಸ್ಟಾರ್ಟಿಂಗ್ ನಮ್ಮ ಜೀವರಾಜ್ ಅವರು. ಜೀವರಾಜರು ನಮಗೆ ಬಂದಾಗ ಎಲ್ಲ ರೀತಿಯಲ್ಲೂ ಸಹಕಾರ ಮಾಡಿದರು, ಕೊಟ್ಟಿದ್ದರು. ಅದೇ ಥರ ನಾವು ಕೂಡ ಹಾಗೆ ಕೆಲಸ ಮಾಡಿ ಅವರು ಚುನಾವಣೆಯಲ್ಲಿ ನಾವು ಅದೇ ಥರ ಮಾಡ್ತಾ ಬಂದ್ವಿ. ಇನ್ಸ್ಪಿರೇಷನ್ ಅಂದರೆ ಈಗ ನಮಗೆ ರವಿಗೌಡರು ತುಂಬ ಖುಷಿಯಾಗುತ್ತೆ. ಯಾಕಂದರೆ ರಾಜಕಾರಣದಲ್ಲಿ ನಾವು ಎಷ್ಟೋ ದಿನ ಅವರಿಗೆ ಅಪೋಸ್ ಆಗೂ ಮಾಡಿದ್ದೀವಿ, ಫೇವರ್ ಆಗೂ ಮಾಡಿದ್ದೀವಿ. ಬಟ್ ನಾನು ಅನ್ಸ್ಕೊಂಡಾಗೆ ನನಗೆ ಒಂದು ಮಾಸ್ ಲೀಡ್ರಾಗಿ ಅವರು ತನ್ನದು ರೀತಿ, ಅವರು ನಡೆ ನುಡಿ, ಅವರು ಒಂದು ಅಟೆಂಡ್ ಮಾಡುವಂಥದ್ದು ಯಾವುದೋ ಒಂದು ಕೆಲಸಕ್ಕೆ ನನಗೆ ಇನ್ಸ್ಪೈರ್ ಆಗ್ತಾರೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ನಾವು ಅದೇ ಥರ ಮಾಡಬೇಕು, ಸರ್ವಿಸ್ ಮಾಡಬೇಕು, ಇರಬೇಕು ಅನ್ನೋ ಮನೋಭಾವ ನಮಗೂ ಬಂದಿದೆ.
ಸುಕುಮಾರ್ ಅವರೇ, ಕೊನೆಯದಾಗಿ ಏನು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತ್ ಚುನಾವಣೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹೊಸ್ತಲಲ್ಲಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮುಖಂಡರಿಗೆ ಏನು ಹೇಳಕ್ ಬಯಸ್ತೀರಾ?
ಏನಂದರೆ ಈಗ ನಾವು ಪಕ್ಷ ಒಂದು ಈಗ ಯಾಕಂದರೆ ಕಾಂಗ್ರೆಸ್ಸು ಪಕ್ಷದಲ್ಲಿ ನಮಗೆ ತುಂಬ ಖುಷಿ ಇದೆ. ಯಾಕಂದರೆ ಪಕ್ಷ ಈ ಕಾಂಗ್ರೆಸ್ ಪಕ್ಷ ಬೇಕು. ಕಾಂಗ್ರೆಸ್ ಪಕ್ಷ ಇಲ್ಲಾಂದರೆ, ಯಾಕಂದರೆ ಈಗ ಜಾತ್ಯತೀತವಾಗಿ ಈಗ ಒಂದು ನಮ್ಗೆ ಏನು ಅನಿಸ್ತಿದೆ ಅಂದರೆ, ಹಿಂದೆ ಬಿ ಜೆ ಪಿಲಿ ನಾವು ಇದ್ದ ಸಂದರ್ಭದಲ್ಲಿ ಈ ಮಟ್ಟಕ್ಕೆಲ್ಲ ಇರಲಿಲ್ಲ. ಬಟ್ ನಾವು ಅದನ್ನು ಅದು ಒಂದು ನಮ್ಮ ಮನಸ್ಸಲ್ಲಿ ನಮ್ಗೆ ಕೊರಗ್ತಿ ಕೊರಗಿತ್ತು, ಒಂದೇ ಪಾರ್ಟಿಯಾಗಿ ಒಂದೇ ಕೋಮುವಾಗಿ ಇದಾಗುತ್ತೆ ಅಂತೇಳಿ. ಬಟ್ ಜಾತ್ಯತೀತವಾಗಿ ಸಾಮಾನ್ಯ ಜನಕ್ಕೆ ನ್ಯಾಯ ಸಿಗ್ಬೇಕಂದ್ರೆ ಕಾಂಗ್ರೆಸ್ ಪಕ್ಷ ಪಕ್ಷ ಬೇಕೇ ಬೇಕು. ಹಾಗಾಗಿ ಈ ಪಕ್ಷದಲ್ಲಿ ಯಾವುದೇ ರೀತಿಯಲ್ಲೂ ನಾವು ಇದ್ದು ಎಲ್ಲರೂ ಕೂಡ ಎಲ್ಲ ಕಾರ್ಯಕರ್ತರು ಕೂಡ ನಾವೆಲ್ಲ ಹೋರಾಟ ಮಾಡಿ ಈ ಜಿಲ್ಲಾ ಪಂಚಾಯತಿ ಮುಂದೇನು ಬರ್ತಾಯಿದೆ ಎಲ್ಲರೂ ಕೂಡ ಒಗ್ಗಟ್ಟಿಂದ ಕೆಲಸ ಮಾಡಿ. ಯಾಕಂದರೆ ಜೊತೆಗೆ ಈಗ ಸರ್ಕಾರ ಇದೆ, ನಮ್ಮ ಎಮ್ ಎಲ್ ಎರ್ ಇದ್ದಾರೆ, ಇಲ್ಲಿ ತಾಲೂಕು ಪಂಚಾಯತಿನ ಜಿಲ್ಲಾ ಪಂಚಾಯತಿನೆಲ್ಲ ಗೆಲ್ಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಸಾಮಾನ್ಯ ಜನರಿಗೆ ಕೆಲಸ ಮಾಡಲಿಕ್ಕೆ, ಈಗ ನಾನು ಹೇಳಿದೆ ನಿವೇಶನದ್ದು ಅಥವಾ ನೈಂಟಿ ಫೋರ್ ಸಿ ಇರ್ಬೋದು, ಇದು ಇಂಥೆಲ್ಲ ಕೆಲಸ ಮಾಡಲಿಕ್ಕೆಲ್ಲ ಅವಕಾಶ ಆಗುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಏನೇ ಗೊಂದಲ ಇದ್ದರೂ ನಾವು ಬಗೆಹರಿಸ್ಕೊಂಡು ಈ ಸತಿ ಗೆಲುವಿನ ಕಡೆ ಗಮನ ಹರಿಸಿ ನಾವು ಮಾಡಬೇಕು. ಎಲ್ಲ ಒಗ್ಗಟ್ಟಾಗಿ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ನಮ್ಮ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಎಲ್ಲವನ್ನೂ ನಾವು ನಮ್ಮ ಹೋಬಳಿಲಂತೂ ನಾವೆಲ್ಲದನ್ನೂ ಗೆಲ್ಬೋದು ಅಂತ ನಮಗೆ ಭರವಸೆ ಇದೆ. ಆ ನಿಟ್ಟಲ್ಲಿ ಕೆಲಸ ಮಾಡಬೇಕು.
ಸುಕುಮಾರ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ನಿಮ್ಮ ರಾಜಕೀಯ ಜೀವನದ ಪ್ರಾರಂಭಿಕ ಹಂತ ಆಗಿರ್ಬೋದು, ಹಾಗೆ ಅವಕಾಶಗಳ ಕೊರತೆ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಸರ್ವಿಸ್, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you. ಯಾಕಂದರೆ ಖುಷಿಯಾಗುತ್ತೆ, ಯಾಕಂದರೆ Sahyadri Samachara ನಾನು ನೋಡ್ತಾನೆ ಇರ್ತೀನಿ. ತುಂಬ ಎಲ್ರಿಗೂ ಕೆಲವು ಈ ಸ್ಥಳೀಯ ಕೆಲವು ಸಮಸ್ಯೆಗಳಿರ್ಬೋದು, ಇಂಥದ್ರ ಬಗ್ಗೆ ಎಲ್ಲ ನೀವೆಲ್ಲ ಇಂಥ ಒಂದು ಮೀಡಿಯಾ ಇದ್ದರೆ ಎಲ್ರಿಗೂ ಅನುಕೂಲ ಆಗುತ್ತೆ. ನೀವು ಆ ನಿಟ್ಟಲ್ಲಿ ಒಳ್ಳೆ ತುಂಬ ಕಾರ್ಯ ಮಾಡ್ತೀರಿ. ಇದಕ್ಕೂ ಕೂಡ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. Thank you very much.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕಾಂಗ್ರೆಸ್ ಪಕ್ಷದ ಏನು ಮುಖಂಡರು ಹಾಗೆ ಮುಂದಿನ ತಾಲೂಕು ಪಂಚಾಯತ್ ಚುನಾವಣೆಯ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿರುವ ಶ್ರೀಯುತ ಸುಕುಮಾರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.